ಕಲಬುರಗಿ ತಾಲೂಕಿನ ಭೀಮಹಳ್ಳಿಯಲ್ಲಿ ಇದೇ ತಿಂಗಳು 29ನೇ ತಾರೀಕು ಶ್ರೀ ಅಶೋಕ್ ಗುತ್ತೇದಾರ್ ಅವರ ನೇತೃತ್ವದಲ್ಲಿ 170ನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಆಘೋಷವನ್ನೇ ವಿಜೃಂಭಣೆಯಿಂದ ಅವರು ಆಚರಣೆ ಮಾಡತಕ್ಕಂಥದ್ದು ನಿಮಗೆಲ್ಲ ಈಗಾಗಲೇ ಗೊತ್ತಾಗಿರುತ್ತದೆ. ಈ ಕಾರ್ಯಕ್ರಮಕ್ಕೆ 29ನೇ ತಾರೀಕು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವುದಕ್ಕೆ ನಾನೂ ಕೂಡ ಭೀಮಹಳ್ಳಿಗೆ ಬರ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಕಲಬುರಗಿ ನಗರದ ಜಿಲ್ಲೆಯ ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಸಮಾಜದ ಹಿರಿಯವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹಳ್ಳಿಯಲ್ಲಿ ನಡೆಯುವ ಎಲ್ಲರನ್ನೇ ಒಕ್ಕಟ್ಟಾಗಿ ಸೇರಿಸಿ ಮಾಡತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಆ ಗ್ರಾಮದ ಈಡಿಗ ಸಮುದಾಯಕ್ಕೆ ಶಕ್ತಿಯನ್ನು ತುಂಬಬೇಕು, ನಾರಾಯಣ ಗುರುಗಳ ಜಯಂತಿಯನ್ನು ವಿಜೃಂಭಣೆ ಮಾಡುವಂತ ಮಾತನ್ನೇ ಹೇಳುತ್ತಾ ಕಲಬುರಗಿ ನಗರದ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಎಲ್ಲರೂ ಕೂಡ ಅದಕ್ಕೆ ಭಾಗವಹಿಸಬೇಕು ಅಂತಕ್ಕಂಥ ನಾನು ಇದರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಾನೂ ಕೂಡ ಬರ್ತಾ ಇದ್ದೀನಿ. ನೀವೆಲ್ಲರೂ ಕೂಡ 29ನೇ ತಾರೀಕು ಭೀಮಹಳ್ಳಿಗೆ ಬನ್ನಿ. ಸಂಜೆ 4 ಗಂಟೆಗೆ ಮೆರವಣಿಗೆ ಪ್ರಾರಂಭವಾಗುತ್ತೆ. ಗ್ರಾಮದಲ್ಲಿರುವ ಲಕ್ಷ್ಮೀ ಗುಡಿಯಲ್ಲಿ ಸತ್ಸಂಗ ಮತ್ತು ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ಬನ್ನಿ ಕುಲ ಬಾಂಧವರೇ, ನಮಸ್ಕಾರ.